ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ನ್ಯೂ ಕಸ್ಟಮರ್ಸ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಅವರು ನ್ಯೂ ಕಸ್ಟಮರ್ಸ್ ಅಂದರೆ ಒಂದು ಎರಡು ಎರಡು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಹೋಗಿದ್ರು. ಅದು ಕರೆಕ್ಟ್ ಆಯಿತು ಅಂದ್ಬಿಟ್ಟು ಮತ್ತೆ ಎಲ್ಲ ರೇಷ್ಮೆ ಬ್ಲೌಸ್ಗೆ ಅಂದ್ಬಿಟ್ಟು ಈ ಥರ ಶೈನಿಂಗ್ ಏನಿರುತ್ತೆ ಇದನ್ನು ಕಟ್ ಮಾಡಿಸ್ಕೊಂಡು ಕೊಟ್ಟಿದ್ದಾರೆ. ಎಲ್ಲಕ್ಕೂ ನೋಡ್ತಾ ಇರ್ಬೋದು. ಇಷ್ಟು ಕೂಡ ನಾನು ಇವಾಗ ಸ್ಟಿಚ್ ಮಾಡಬೇಕು. ಆಲ್ರೆಡಿ ಒಂದು ಎರಡು ಸ್ಟಿಚ್ ಮಾಡ ಆಯಿತು ನಾನು. ಇದು ಮೂರನೇ ಬ್ಲೌಸು. ಟೋಟಲ್ ಆಗಿ 7 ಬ್ಲೌಸಸನ್ನು ಕೊಟ್ಟಿದ್ದರು. ನೋಡಿ, ಇಷ್ಟು ಬ್ಲೌಸ್ಗಳನ್ನು ನಾನು ಕಟ್ ಇಕ್ಕಿದ್ದೀನಿ. ಇದೊಂದು ಅದೇ ಅವ್ರದ್ದು ಹೇಳಿದ್ನಲ್ವ, ಅವ್ರದ್ದು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಎಮ್ಮಿಂಗ್ ಮಾಡಬೇಕು. ಇನ್ನೊಂದು ಅಲ್ಲಿ ಮಿಷಿನ್ ಮೇಲೆ ಒಂದು ಪಿಂಕ್ ಕಲರ್ದಿದೆ, ಅದನ್ನು ಸ್ಟಿಚ್ ಮಾಡಬೇಕು ನಾನು. ಮತ್ತು ಇದು ಇಷ್ಟು ಬ್ಲೌಸ್ಗಳನ್ನು ಒಬ್ಬೊಬ್ರದ್ದು ಇಷ್ಟಿಷ್ಟು ಬ್ಲೌಸ್ ಇದೆ ಫ್ರೆಂಡ್ಸ್. ಒಬ್ಬೊಬ್ರದ್ದು ನಾನೆಲ್ಲ ನೀಟಾಗಿ ಈ ಥರ ಕಟ್ಟಿಟ್ಬಿಟ್ಟಿದ್ದೀನಿ. ಒಬ್ಬೊಬ್ರದ್ದು ಇವಕ್ಕೆಲ್ಲ ಕೂಡ ಫಾಲ್ ಎಲ್ಲ ಸೀರೆ ನೆನ್ನೆ ಏನು ಮಾಡಿದೆ ಅಂದರೆ ಫುಲ್ಲು ಎಲ್ಲವಕ್ಕೂ ಕೂಡ ನೋಡಿ ನಾನು ಲೈನಿಂಗ್ ಎಲ್ಲವಕ್ಕೂ ಕೂಡ ತರಿಸಿಟ್ಟಿದ್ದೀನಿ. ನೋಡಿ, ಒಬ್ಬೊಬ್ರದ್ದು ಇಷ್ಟಿಷ್ಟು ಬ್ಲೌಸ್ಗಳೈತೆ, ಎಲ್ಲರದು ಕ್ಲೀನಾಗಿ ಕಟ್ಟಿ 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 ಇಟ್ಟಿದ್ದೀನಿ. ಮತ್ತು ಇದರೊಳಗೆ ಬಂದು ಇದು ಡ್ರೆಸ್ ಸ್ಟಿಚ್ ಮಾಡಬೇಕು. ಇದ್ರೊಳಗೆ ಡ್ರೆಸ್ಸು ಮತ್ತು ಬ್ಲೌಸ್ ಎರಡೂ ಇದೆ. ಇದು ಲೈನಿಂಗ್ ಅವ್ರು ಕೊಟ್ಟಿದ್ರು, ಇದು ನನಗಷ್ಟು ಸೆಟ್ ಆಗಲಿಲ್ಲ, ಅದನ್ನು ನಾನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಡ್ರೆಸ್ಗೆ ಕಳಿಸಿದ್ರು. ನಾನೊಂದ್ಸಲ ಅದೇ ಬ್ಲೌಸ್ ನಂದು ವಾಪಸ್ ಬಂದಿದೆ ಅನ್ನಲ್ಲ, ಅವ್ರದ್ದು ಲೈನಿಂಗ್ ಮತ್ತೆ ಬೇರೆ ತರಿಸ್ದೆ, ಯಾಕಂದರೆ ಸೆಟ್ ಆಗ್ತಾ ಇರಲಿಲ್ಲ. ಇದನ್ನು ಅವ್ರು ಕಳಿಸಿದ್ರು, ನಾನು ಇದನ್ನು ತರಿಸ್ದೆ. ಅದನ್ನು ನಾನು ಯಾವ್ದಾನ ಬ್ಲೌಸ್ಗೆ ಹಾಕ್ಕೊತೀನಿ, ಅವ್ರಿಗೆ ತರಿಸಿದ್ದೀನಿ. ಮತ್ತು ಇದು ನೋಡ್ತಾ ಇರ್ಬೋದು, ಎಲ್ಲ ಬ್ಲೌಸಸ್ಗಳನ್ನು ನಾನು ನೀಟಾಗಿ ಕಟ್ಟಿ ಕಟ್ಟಿ ಎತ್ತಿಟ್ಟಿದ್ದೀನಿ. ಅದು ಕೂಡ ಇದು ಅರ್ಧ ಅಷ್ಟೇ ಎತ್ತಿಟ್ಟಿದ್ದೀನಿ. ಅರ್ಧ ಏನು ಬ್ಲೌಸ್ಗಳಿದ್ದಾವೆ ನನ್ನ ಹತ್ರ ಇರೋಂತಹ ಬಟ್ಟೆಗಳಲ್ಲಿ ಅರ್ಧ ಬ್ಲೌಸ್ಗಳನ್ನು ಈ ಥರ ನೀಟಾಗಿ ಕಟ್ಟಿಕ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಎಲ್ಲಕ್ಕೂ ಕೂಡ ಲೈನಿಂಗನ್ನು ತರಿಸಿ ಮೇಯ್ನು ಲೈನಿಂಗು ಕೂಡ ಇಟ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇದು ಲೈನಿಂಗೆ, ಇದು ಮೇಲ್ಗಡೆ ಇರೋದು ಲೈನಿಂಗು. ಎಲ್ಲಕ್ಕೂ ಕೂಡ ಲೈನಿಂಗನ್ನು ಕೂಡ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲಕ್ಕೂ ಲೈನಿಂಗು ನೋಡಿ, ಪ್ರತಿಯೊಂದಕ್ಕೂ ಲೈನಿಂಗ್ಗಳನ್ನು ತರಿಸಿ ತರಿಸಿ ಎಲ್ಲ ಜೊತೆ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಇನ್ನೊಂದು ಅಷ್ಟಕ್ಕೆ ಲೈನಿಂಗ್ ಬೇಕಾಗಿತ್ತು, ತರಿಸಿದ್ದೀನಿ. ಅವಕ್ಕೂ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇನ್ನೂ ಇಷ್ಟು ಲೈನಿಂಗ್ ತರಿಸಿದ್ದೀನಿ ನಾನು. ಇವೆಲ್ಲವಕ್ಕೂ ಕೂಡ ತರಿಸಿದ್ದೀನಿ. ಇದ್ರೊಳಗಿರೋಕ್ಕೆ ಏನೇನು ಸಿಗಲಿಲ್ಲ ನನಗೆ, ಅವಕ್ಕೆ ಮತ್ತೆ ಲೈನಿಂಗನ್ನು ತರಿಸಿದ್ದೀನಿ. ಇನ್ನೂ ಒಂದಷ್ಟು, ಇನ್ನು ಇಷ್ಟು ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಬೇಕು. ಇಷ್ಟು ಲೈನಿಂಗ್ಗಳನ್ನು ಮತ್ತೆ ತರಿಸಿದ್ದೀನಿ, ನಿನ್ನೆ ತರಿಸ್ದೆ ಮತ್ತೆ ಇವಕ್ಕೆ. ಇದರೊಳಗೆ ಕೆಲವೊಂದಕ್ಕೆ ಇಲ್ಲ, ಕೆಲವೊಂದಕ್ಕೆ ಇದ್ದಾವೆ. ಹಂಗಾಗಿ ಯಾವ್ಯಾವಕ್ಕಿಲ್ಲ ನೋಡಿ, ಇದ್ರೊಳಗೆ ಒಂದು ಎರಡಕ್ಕಿಲ್ಲ, ಮತ್ತು ಇದು ಇವಕ್ಕೆ ಯಾವಕ್ಕೂ ಇರಲಿಲ್ಲ, ಒಂದು ಎರಡಕ್ಕಿದ್ದು ಅಷ್ಟೇನೆ. ಎಲ್ಲವೂ ಸೇರಿಸಿ ತರಿಸ್ಬಿಟ್ಟಿದ್ದೀನಿ, ಎಲ್ಲವಕ್ಕೂ ಲೈನಿಂಗ್ ತರಿಸ್ಬಿಟ್ಟಿದ್ದೀನಿ. ಇಷ್ಟು ಅಲ್ದಲೇ ಏನು ಅಂದರೆ ಇನ್ನೂ ನಾನು ತೋರಿಸ್ತೀನಿ ಬನ್ನಿ. ನೀವು ಅನ್ಕೊಬೋದು ಇವ್ರ ಹತ್ರ ಬ್ಲೌಸ್ ಇಲ್ವೇನೋ ಹೊಲಿಯೋದಕ್ಕೆ ಅಂತ. ನಾನು ಇಷ್ಟು ಕ್ಲಿಯರ್ ಮಾಡಿಬಿಟ್ಟು ನಿನ್ನೆ ಇವೆಲ್ಲ ಫಾಲ್ ಮಾಡಿಟ್ಟಿದ್ದೀನಿ ಎಲ್ಲಕ್ಕೂ.
ಒಂದಷ್ಟು ಫಾಲ್ ಮಾಡಿ, ಇದರೊಳಗೂ ಒಂದಷ್ಟು ಸೀರೆಗಳಿದೆ, ಫಾಲ್ ಮಾಡಿಟ್ಟಿದ್ದೀನಿ. ಇದೊಂದು ಫಾಲ್ ಮಾಡಿಟ್ಟಿದ್ದೀನಿ. ಇವೆಲ್ಲವನ್ನೂ ಕೂಡ ನೀಟಾಗಿ ಫಾಲ್ ಮಾಡಿ ಅವ್ರವ್ರ ಕವರ್ಗೆ ಇಟ್ಟಿದ್ದೀನಿ. ಇನ್ನು ಇಷ್ಟು ಮತ್ತು ಅಷ್ಟು ಇವೆರಡು ರ್ಯಾಕನ್ನು ನಾನು ಓಪನ್ನೇ ಮಾಡಿಲ್ಲ, ಎಲ್ಲ ಕವರ್ಗಳನ್ನು ಓಪನ್ ಮಾಡಿಲ್ಲ. ನೋಡ್ತಾ ಇರ್ಬೋದು, ಅದರೊಳಗೆ ಸೀರೆಗಳು ಇದ್ದಾವೆ, ಬ್ಲೌಸ್ಗಳು ಇದ್ದಾವೆ ನೋಡಿ. ಎಲ್ಲ ಸೀರೆಗಳು ಬ್ಲೌಸ್ಗಳು ಎಲ್ಲ ಅದರೊಳಗೆ ಇದ್ದಾವೆ. ಇದು ಫುಲ್ಲು ಬ್ಲೌಸ್ ಇದ್ದಾವೆ. ನಾನು ಇವನ್ ಮುಟ್ಟಿಲ್ಲ, ಇವೆರಡು ರ್ಯಾಕನ್ನು ಮುಟ್ಟಿಲ್ಲ, ಇವೆರಡು ಸ್ಟ್ಯಾಂಡನ್ನು ಏನು ಸ್ಟೆಪ್ ಇದೆ ಇವನ್ ಮುಟ್ಟಿಲ್ಲ. ಮೇಲ್ಗಡೆದು ಮಾತ್ರ ಮುಟ್ತೆ. ಇಲ್ಲೊಂದು ಎರಡು ಬ್ಲೌಸ್ಗಳನ್ನು, ಇವೆಲ್ಲ ಅಳತೆ ಬ್ಲೌಸ್ಗಳು ನನ್ನ ಹತ್ರನೇ ಬಿಟ್ಟಿರೋದು. ಇವೆರಡು ಹೊಲ್ದು ಹಾಕಿದ್ದೀನಿ. ಇವ್ರ ಸೀರೆಗಳು ಫಾಲ್ ಆಯಿತು. ಇನ್ನು ಅಷ್ಟು ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್, ಮಾಡ್ತೀನಿ. ಒಂದು ಹತ್ತತ್ರ 15 ದಿವಸ ಬೇಕಾಗುತ್ತೆ ನಾನು ಅಷ್ಟು ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದಕ್ಕೆ. ಅವೆರಡು ಸ್ಯಾರಿ ಕುಚ್ಚು ಕಟ್ಟಬೇಕು. ಕುಚ್ಚು ಕಟ್ಟೋದಕ್ಕೆ ಫಾಲೆಲ್ಲ ನೆನ್ನೆ ಹಾಕಾಯಿತು. ಕುಚ್ಚು ಕಟ್ಟೋದಕ್ಕೆ ಅಂತ ಇದೇ ಪ್ಲೇಸಲ್ಲೇ ಕುಚ್ಚು ಕಟ್ಟೋದ್ರಿಂದ ನಾನು ಇಲ್ಲೇ ಹಾಕಿದ್ದೀನಿ. ಒಂದು ಚಾಪೆ ಹಾಕ್ಬಿಟ್ಟು ನೀಟಾಗಿರಲಿ ಅನ್ನೋ ಕಾರಣಕ್ಕೆ. ಇದು ಫುಲ್ಲು ವೇಸ್ಟೇಜ್, ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಉಳಿದಿರೋ ಬಟ್ಟೆನೆಲ್ಲ ಇಟ್ಕೊಂಡಿರ್ತೀನಿ. ಯಾವ್ದಾನ ಬೇಕಾಗಿರೋ ಬಟ್ಟೆಗೆ ಪೈಪಿಂಗ್ ಕೊಡೋದಕ್ಕೆ ಯೂಸ್ ಆಗುತ್ತೆ ಅಂತ ಅಷ್ಟೇನೆ. ಇದು ಫುಲ್ಲು ಏನು ಮಾಡಿದ್ದಾರೆ ಅಂದರೆ ನನ್ನ ಸ್ಟೂಡೆಂಟ್ಗಳು ಫುಲ್ಲು ಆಕ್ಯುಪೈ ಮಾಡ್ಕೊಂಬಿಟ್ಟಿದ್ದಾರೆ ಇಷ್ಟು. ನಾನು ಅವ್ರ ಬಟ್ಟೆ ಎಲ್ಲ ಇಲ್ಲೇ ಹೊಲ್ದು ಇಲ್ಲೇ ಇಟ್ಟೋಗಿರ್ತಾರೆ. ಮತ್ತು ತೋರಿಸ್ತೀನಿ ನೋಡಿ. ಪದ್ಮ ಅಂದ್ಬಿಟ್ಟು ಹೊಲ್ದಿದ್ದಾಳೆ, ಲಂಗ ಹೊಲ್ದ್ಲು. ಅವಳದು ಅವ್ರ ಅಕ್ಕನ ಮಗಳು, ಅದೇನೋ ಆ ಥರ ರಿಲೇಷನ್ ಅವ್ರಿಗೆ ಒಂದು ಸೀರೆ ತಂದು ತುಂಬ ಚೆನ್ನಾಗಿ ಹೊಲ್ದಿದ್ದಾಳೆ ನೋಡಿ. ಒಂದು ಪುಟ್ಟ ಲಂಗ ಬ್ಲೌಸು ಸ್ಟಿಚ್ ಮಾಡಿದ್ಲು. ಎಲ್ಲ ಇಲ್ಲೇ ಇಟ್ಟಿದ್ದಾರೆ ಫ್ರೆಂಡ್ಸ್, ಯಾವುದನ್ನು ಕೂಡ ತಗೊಂಡೋಗಿಲ್ಲ. ಒಂದು ಫ್ರಾಕ್ ಕೂಡ ನನ್ನ ಹತ್ರ ಕಟಿಂಗ್ ಹೇಳಿಸ್ಕೊಂಡು ಒಂದು ಚಿಕ್ಕ ಫ್ರಾಕ್ ಕೂಡ ಸ್ಟಿಚ್ ಮಾಡಿದ್ಲು. ಇಲ್ಲಿಗಿನ್ನ ಸೈಡ್ಗೆ ದಾರ ಹಾಕಬೇಕು, ಹಾಕ್ತಾಳೆ. ಇವತ್ತು ಬಂದಿಲ್ಲ. ಮತ್ತು ಇಲ್ಲೆಲ್ಲ ಸೀರೆಗಳು ಇಟ್ಟಿದ್ದಾರೆ, ಎಲ್ಲ ಲಂಗಗಳು ಸ್ಟಿಚ್ ಮಾಡಿರೋದು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಒಂದಷ್ಟು ಸ್ಟಿಚ್ ಮಾಡೋದಕ್ಕೆ ಇಟ್ಕೊಂಡಿದ್ದಾರೆ. ಇವೆಲ್ಲ ಒಂದಷ್ಟು ಸ್ಟಿಚ್ ಮಾಡಿರೋದನ್ನ ಇಟ್ಟಿದ್ದಾರೆ. ಇದರಲ್ಲಿ ನಾನು ಫುಲ್ಲು ಕುಚ್ಚುಕಟ್ಟೋ ದಾರ ಆಗಿರ್ಬೋದು, ನಾರ್ಮಲ್ ಥ್ರೆಡ್ಡು ಮತ್ತು ಕುಚ್ಚುಕಟ್ಟೋದು ಬೀಡ್ಸ್ಗಳು ನೋಡಿ. ಇದು ಫುಲ್ಲು ಬೀಡ್ಸೇ ಫ್ರೆಂಡ್ಸ್, ನನ್ನ ಹತ್ರ ಇರೋಂತಹ ಕುಚ್ಚುಕಟ್ಟೋದು ಬೀಡ್ಸ್ಗಳು. ಇದು ಫುಲ್ಲು ಒಂದು ಬೇಷನ್ ತುಂಬಿಟ್ಬಿಟ್ಟಿದ್ದೀನಿ. ಇರೋ ಫುಲ್ಲು ಬೀಡ್ಸ್ಗಳು, ಥರ ಥರದ ಬೀಡ್ಸ್ಗಳಿದ್ದಾವೆ. ಮತ್ತು ಇಲ್ಲೂ ಕೂಡ ಅಷ್ಟೇ ದಾರಾನೇ ಇಟ್ಕೊಂಡಿದ್ದೀನಿ. ಇಲ್ಲಿ ಕುಚ್ಚುಕಟ್ಟೋ ದಾರ ಆಗಿರ್ಬೋದು, ಇದು ದಪ್ಪ ದಾರ ಆಗಿರ್ಬೋದು, ಮತ್ತು ಕ್ಯಾನ್ವಾಸ್ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು. ಇದು ಬಂದು ನನ್ನ ಹತ್ರ ಉಳಿದಿರೋ ಅಂತಹ ಲೈನಿಂಗ್ಗಳನ್ನು ಎಕ್ಸ್ಟ್ರಾ ಏನಿದೆಯೋ ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇದ್ರೊಳಗೆ ನೋಡ್ತಾ ಇರ್ಬೋದು, ಇದ್ರೊಳಗೂ ಒಂದಷ್ಟು ಎಕ್ಸ್ಟ್ರಾ ಎಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಟೈಲರಿಂಗ್ದೇನೆ. ಇದು ಯಾವುದನ್ನು ನೋಡಿ, ಈ ರೀತಿ ನಾನು ಜೋಡಿಸ್ಕೊಂಡಿದ್ದೀನಿ ಎಲ್ಲನೂ. ಏನು ರ್ಯಾಕ್ ಇತ್ತು ಅದರಲ್ಲಿ ಮತ್ತು ಮೇಲೆ ಕಟ್ಟಿಂಗನ್ನು ಮಾಡ್ಕೊತೀನಿ. ನೀಟಾಗಿ ಇಟ್ಕೊಂಡಿದ್ದೀನೋ ಇಟ್ಕೊಂಡಿಲ್ವೋ ಗೊತ್ತಿಲ್ಲ. ಯಾರೋ ನನ್ನ ಕಮೆಂಟ್ ಮಾಡಿದರು. ಮತ್ತು ನಾನು ಏನು ಸ್ಟಿಚ್ ಮಾಡ್ತೀನಿ ಮಿಷಿನ್, ಜಿಗ್ಜಾಗ್ ಮಿಷಿನ್ ಅಲ್ಲಿ ಕಿಟಕಿ ಕಡೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಯಾಕೋ ಅಲ್ಲಿ ನನಗೆ ಸ್ಟಿಚ್ ಹೋಗಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ, ಅದೇನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಹಂಗಾಗಿ ನನ್ನ ಪಕ್ಕದಲ್ಲೇ ನಾನು ಅಲ್ಲಿ ಕೂರ್ತೀನಿ, ಇಲ್ಲಿ ಕೂರ್ತೀನಿ ನಾನು. ಹಂಗಾಗಿ ನಾನು ಇಲ್ಲಿ ಇಟ್ಕೊಂಬಿಟ್ಟೆ, ಪಕ್ಕದಲ್ಲಿ ಇಟ್ಕೊಂಬಿಟ್ಟೆ. ನಾನು ಓವರ್ಲಾಕ್ ಮಿಷಿನ್ ಇಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ಯಾರಿಗೂ ತುಳಿಯೋಕೆ ಬಿಟ್ಟಿಲ್ಲ. ಜಿಗ್ಜಾಗ್ ಮಿಷಿನ್ ಎಲ್ಲರೂ ತುಳಿತಾರೆ ಫ್ರೆಂಡ್ಸ್, ಎಲ್ಲರೂ ಮಾಡ್ಕೊತಾರೆ, ಅವ್ರವ್ರ ಸೀರೆಗಳು ಮಾಡ್ಕೊತಾರೆ. ಇಲ್ಲಿ ನಾನು ನನ್ನ ಇದೇನಿದೆ ಅದನ್ನು ನಾನು ಇಲ್ಲಿ ಮಾಡ್ಕೊತೀನಿ, ನಾನು ಸ್ಟಿಚ್ ಮಾಡ್ಕೊತೀನಿ. ಇದು ನಾನು ಫಸ್ಟು ಬಂದು ಸ್ಟೂಲ್ ಥರದ್ದು ಯೂಸ್ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಇದು ಬಂದು ಡೈನಿಂಗ್ ಟೇಬಲ್ದು ಚೇರ್ ಇತ್ತು ಒಂದು, ಯೂಸ್ ಆಗ್ತಿರ್ಲಿಲ್ಲ, ಹಂಗೆ ಇಟ್ಟಿದ್ವಿ. ಈಗ ತುಂಬ ಚೇರ್ಗಳು ಬೇಕಲ್ಲ ನನಗೆಲ್ಲವಕ್ಕೂ ಬೇಕಾಗಿರೋದ್ರಿಂದ ನಾನೇನು ಮೊದಲು ಸ್ಟಿಚ್ ಮಾಡ್ತಿದ್ದೆ ಅದನ್ನು ಚಂದು ಮಾಡ್ಕೊಂಡಿದ್ದಾಳೆ. ಅಲ್ಲಿ ಇಲ್ಲಿ ಹೆಂಗೆ ಅಂದರೆ ಅವ್ರವ್ರ ಮಿಷಿನ್ ಅವ್ರವ್ರದ್ದು ಅನ್ನೋ ಥರ. ಇದು ನನ್ನ ಮಿಷಿನ್ನು, ಇದು ಚಂದದು, ಅವಳೇ ಕೂತ್ಕೊಳ್ಳೋದು, ಬೇರೆ ಯಾರು ಕೂಡ್ಸೋಕೆ ಬಿಡಲ್ಲ ಅವರು. ಮತ್ತು ಇದು ಬಂದು ಜ್ಯೋತಿದು, ಅವಳು ಆ ಮಿಷಿನ್ ಮೇಲೆ ಅವಳೇ ಕೂರಬೇಕು, ಬೇರೆ ಯಾವುದಕ್ಕೂ ಕೂರಲ್ಲ. ಇದು ಬಂದು ರೇಖಂದು, ಅವಳು ಅಷ್ಟೇ ಆ ಮಿಷಿನ್ ಮೇಲೆ ಅವಳೇ ಕೂರಬೇಕು, ಯಾರೂ ಕೂರಂಗಿಲ್ಲ. ಇದು ಬಂದು ಪದ್ದುದು. ಇದರಲ್ಲಿ ಇಲ್ಲ, ಪದ್ದು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಾಳೆ, ಯಾರಿಗೆ ಬೇಕಾದ್ರೂ ಪದ್ದು ಬಿಡು ಅಂದರೂ ಬಿಡ್ತಾಳೆ. ಆದರೆ ಅವರು ಮೂರು ಜನ ಅವ್ರಿಗೆ ಅದೇ ಬೇಕು ಅಂತಾರೆ. ಇದು ಬಂದು ನಂದು ಹಳೆ ಮಿಷಿನ್ನು. ಇದರಲ್ಲಿ ಬಂದು ಇಬ್ಬರು ಕೂರ್ತಾರೆ, ಭವ್ಯ ಮತ್ತು ವಿದ್ಯಾ ಅಂದ್ಬಿಟ್ಟು ಇಬ್ಬರು ಕೂಡ ಇದನ್ನು ಯೂಸ್ ಮಾಡ್ತಾರೆ. ಅವರಿಬ್ರಿಗೂ ಕೂಡ ಏನು ಸ್ಟಿಚಿಂಗ್ ಮಾಡೋದಕ್ಕೂ ಬರ್ತಿರ್ಲಿಲ್ಲ, ಅಂದರೆ ಮಿಷಿನ್ ತುಳಿಯೋದಕ್ಕೂ ಬರ್ತಿರಲಿಲ್ಲ. ಅದನ್ನೆಲ್ಲ ಕಲ್ತ್ಕೊಂಡು ಅವರಿಬ್ಬರು ಮಾಡ್ತಿದ್ದಾರೆ ಈಗ. ರೇಖಾನೂ ಅಷ್ಟೇ ಫಸ್ಟ್ ಬರ್ತಿರ್ಲಿಲ್ಲ ಅವಳಿಗೂ ಕೂಡ. ಅವಳಿಗೂ ಹಳೆ ಮಿಷಿನನ್ನೇ ಕೊಟ್ಟಿದ್ದೆ, ಅವಳು ಮಾಡ್ಕೊಂಡ್ಲು. ಇನ್ನು ಅಂದರೆ ಇದು ನಮ್ಮದು ಓನ್ ಪ್ಲೇಸ್ ಆಗಿರೋದ್ರಿಂದ ತುಂಬ ಜಾಗ ಇದ್ದರೂ ಕೂಡ ಏನು ಆ ಥರ ಏನಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ನನ್ನ. ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಅಂತ ನೀವು ಕೇಳ್ತೀರಾ. ನನ್ನ ಶಾಪ್ ಅಲ್ಲ ಇದು, ನಮ್ಮದು ಮನೇಲೇ ಮಾಡೋದ್ರಿಂದ, ಮನೆ ಅಂದರೆ ಇದು ಓನ್ ಜಾಗ ಆಗಿರೋದ್ರಿಂದ ನಾನು ಇದನ್ನು ಅಂಗಡಿ ಅಂತ ಏನು ಕರೆಯೋದಿಲ್ಲ. ನಾವು ಮನೇಲೇ ಮಾಡ್ತೀನಿ ಅಂತಲೇ ಹೇಳ್ತಾ ಇರ್ತೀನಿ ಎಲ್ಲರಿಗೂ ಕೂಡ. ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಬೆಳಗ್ಗೆ ಬಂದೆಲ್ಲ ಕ್ಲೀನಾಗಿ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಎಲ್ಲ ಮಾಡಿ ನಾನು ಸ್ಟಾರ್ಟನ್ನು ಮಾಡ್ತೀನಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ನೋಡಿ, ಮುಂಚೆ ಇದ್ದವರು ಇಲ್ಲಿ ಅವರು ಫೋಟೋ ಇಟ್ಕೊಂಡಿದ್ರು. ನಾನು ಕೂಡ ಅಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಸುಮ್ಮನೆ ಏನಿಲ್ಲ, ಒಂದು ಫೋಟೋ ಇಟ್ಬಿಟ್ಟು ದಿನ ಡೈಲಿ ದೀಪ ಹಚ್ಚಿ ಒಂದು ಗಂಧದ ಕಡ್ಡಿಯನ್ನು ಹಚ್ತೀನಿ. ತುಂಬ ಸ್ಪೇಸ್ ಇದೆ ಫ್ರೆಂಡ್ಸ್ ಇಲ್ಲಿ. ಅಂದರೆ ಕಟಿಂಗ್ ಎಲ್ಲ ಮಾಡಬೇಕಾದ್ರೆ ನಾವು ಈ ಜಾಗದಲ್ಲಿ ಕೂತ್ಕೊಂಡು ನಾವು ಕಟಿಂಗನ್ನು ಮಾಡ್ತೀವಿ. ಅಂದರೆ ಜಾಗ ತುಂಬ ಇದೆಯಲ್ವಾ, ಹಾಗಾಗಿ ಇಲ್ಲಿ ನೆಲದಲ್ಲೇ ಕೂತ್ಕೊಂಡು ಆರಾಮಾಗಿ ಕಟಿಂಗನ್ನು ಮಾಡ್ಬೋದು, ಯಾವುದು ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಇಲ್ಲಿ ಕಟಿಂಗ್ ಮಾಡ್ತೀವಿ.